ಇವತ್ತು ಪರಿಸರ ಕಾಳಜಿ ಪ್ರತಿಯೊಬ್ಬರಲ್ಲೂ ಬೇಕಾಗಿದೆ. ಹಿಂದೆ ಅನಕ್ಷರಸ್ಥರಲ್ಲಿ ಆ ಕಾಳಜಿ ಇತ್ತವರಲ್ಲಿ, ಇವತ್ತು ವಿದ್ಯಾವಂತರಲ್ಲಿ ಕಾಳಜಿ ಕಡಿಮೆ ಆಗಿದೆ ಏನೋ ಅಂತ ಅನ್ನಿಸ್ತದೆ.
ಸತ್ಯ ಸತ್ಯ.
ಭಾಳ ವರ್ಷಗಳ ಹಿಂದೆಯೇ ಒಬ್ಬ ಹೆಣ್ಣು ಮಗಳು ತನ್ನ ಇಡೀ ಕುಟುಂಬವನ್ನೇ ಪರಿಸರಕ್ಕೆ ಅರ್ಪಣೆ ಮಾಡಿರುವಂಥದ್ದು ನಮ್ಮ ದೇಶದ ಬಹಳ ಜನಕ್ಕೆ ಗೊತ್ತಿಲ್ಲ. ಇವತ್ತು ಶಾಲಾ ಮಕ್ಕಳಲ್ಲಿ ಕೂಡ ಜಾಗೃತಿ ಉಂಟಾಗಬೇಕು. ಅವ್ರ ಪರಿಸರದ ಬಗ್ಗೆ ಪಾಠ ಓದೋದು ಮುಖ್ಯ ಅಲ್ಲ, ಅಟ್ಲೀಸ್ಟ್ ಪರಿಸರದ ಬಗ್ಗೆ ಕಾಳಜಿ ವಹಿಸುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು.
ಸತ್ಯ.
ಇವತ್ತು ಪರಿಸರ ಉಳಿದ್ರೆ ನಾವು ಉಳಿಯೋಕ್ಕೆ ಸಾಧ್ಯ, ಪರಿಸರ ಚೆನ್ನಾಗಿದ್ದರೆ ಮಾತ್ರ ನಾವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ಇವತ್ತು ಪರಿಸರ ಕಾಳಜಿ ಪ್ರತಿಯೊಬ್ಬರಲ್ಲೂ ಬೇಕಾಗಿದೆ. ಇವತ್ತು ವಿದ್ಯಾವಂತ ವಿದ್ಯಾವಂತ ಅನ್ನೋ ಪ್ರಶ್ನೆ ಇಲ್ಲ, ಪ್ರತಿಯೊಬ್ಬರಲ್ಲೂ ಕೂಡ ಕಾಳಜಿ ಇರಬೇಕಾಗತ್ತೆ. ಹಿಂದೆ ಅನಕ್ಷರಸ್ಥರಲ್ಲಿ ಆ ಕಾಳಜಿ ಇತ್ತವರಲ್ಲಿ, ಇವತ್ತು ವಿದ್ಯಾವಂತರಲ್ಲಿ ಕಾಳಜಿ ಕಡಿಮೆ ಆಗಿದೆ ಏನೋ ಅಂತ ಅನ್ನಿಸ್ತದೆ.
ಸತ್ಯ ಸತ್ಯ.
ಹಿಂದೆ ರೈತರು ಒಂದು ಮರ ಕಡಿಬೇಕಾದ್ರೆ ಒಂದು ಮರ ಬೆಳೆಸಿ ಇನ್ನೊಂದು ಮರ ಕಡಿತಾ ಇದ್ದರು, ಅಥವಾ ಮರ ಕಡಿದ್ರೆ ಅದಕ್ಕೆ ಇನ್ನೊಂದು ಪರ್ಯಾಯವಾಗಿ ಬೆಳೆಸ್ತಾ ಇದ್ದರು. ಆ ರೀತಿಯಲ್ಲಿ ಅವ್ರ ವೃಕ್ಷವನ್ನು ಕಾಪಾಡೋದ್ರ ಜೊತೆಗೆ ವೃಕ್ಷವನ್ನು ದೇವತೆ ಅಂತೇಳಿ ಪೂಜಿಸ್ಕೊಂಡು ಬಂದಂತಹವರಿದ್ದಾರೆ. ಅಂತಹ ಒಂದು ಪರಂಪರೆ ನಮ್ಮ ದೇಶದಲ್ಲಿ ಇರುವಂಥದ್ದು. ಇವತ್ತು ಆಧುನಿಕತೆ ಬೆಳೆದ ಹಾಗೆ, ಕೈಗಾರಿಕೆಗಳು ಬೆಳೆದ ಹಾಗೆ, ಜನಗಳ ಆಸೆ ಆಸೆಗಳು ಹೆಚ್ಚುತ್ತಾ ಇದ್ದಾಗೆಲ್ಲ ಇವತ್ತು ಮರಗಿಡಗಳ ಹನನ ಜಾಸ್ತಿ ಆಗ್ತಾಯಿದೆ. ಹನನ ಆಗ್ತಾಯಿದ್ರೂ ಕೂಡ ಅದರ ತಕ್ಕಾಗೆ ಗಿಡ ಮರಗಳನ್ನು ಬೆಳೆಸುವಂಥ ಪ್ರವೃತ್ತಿಯೂ ಕಡಿಮೆ ಆಗ್ತಾಯಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ನೋಡಿದಾಗ ವನಮಹೋತ್ಸವಗಳು ಎಷ್ಟಾದರೂ ಲೆಕ್ಕವೇ ಇಲ್ಲ. ಹಿಂದಿನ ಬಹಳ ವರ್ಷಗಳಿಂದಲೂ ಕೂಡ ವನಮಹೋತ್ಸವ ಅಂತ ಹೇಳಿ ಮಾಡಿ ಗಿಡ ಮರಗಳನ್ನು ನೆಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ಇವತ್ತು ಪರಿಸರ ಕಾಳಜಿ ಅತ್ಯಂತ ಅವಶ್ಯವಾಗಿ ಬೇಕಾಗಿದೆ. ಅದರ ಪರಿಣಾಮವನ್ನು ನಾವು ಅನುಭವಿಸ್ತಾ ಇದ್ವಿ. ಬೇಸಿಗೆ ಜಾಸ್ತಿ ಆಗ್ತಾಯಿದೆ, ಮಳೆಗಾಲದಲ್ಲಿ ಮಳೆ ಜೊತೆಗೆ ಅಕಾಲದಲ್ಲಿ ಮಳೆ ಆಗ್ತದೆ, ಬೇಕಾದಾಗ ಮಳೆ ಆಗ್ತಾ ಇಲ್ಲ. ವ್ಯತ್ಯಾಸಗಳು ಇವತ್ತು ಜಾಗತಿಕ ತಾಪಮಾನದ ಪರಿಣಾಮದಿಂದ ಎಲ್ಲ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಪರಿಸರವನ್ನು ಉತ್ತಮಗೊಳಿಸಿ ಜೀವ ವೈವಿಧ್ಯವನ್ನು ಕಾಪಾಡಬೇಕಾಗಿದೆ, ಮನುಷ್ಯನು ಬದುಕಬೇಕಾಗಿದೆ. ಭಾಳ ವರ್ಷಗಳ ಹಿಂದೆಯೇ ಒಂದು ಹೆಣ್ಣು ಮಗಳು ತನ್ನ ಇಡೀ ಕುಟುಂಬವನ್ನೇ ಪರಿಸರಕ್ಕೆ ಅರ್ಪಣೆ ಮಾಡಿರುವಂಥದ್ದು ನಮ್ಮ ದೇಶದ ಬಹಳ ಜನಕ್ಕೆ ಗೊತ್ತಿಲ್ಲ. ಇವತ್ತು ಅದನ್ನು ಜನಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅಮೃತಾದೇವಿ ಅನ್ನುವಂಥ ತಾಯಿ ತನ್ನ ಕುಟುಂಬ, ಮಕ್ಕಳು, ಅದ್ರ ಜೊತೆಗೆ ಮುನ್ನೂರು ಜನಗಳು ಹೆಚ್ಚು ಕೂಡ ಮರಗಳ ರಕ್ಷಣೆಗೆ ರಾಜನನ್ನು, ರಾಜವೈಭವ, ರಾಜತ್ವವನ್ನು ವಿರೋಧ ಮಾಡಿಕೊಂಡು ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಂಡು ಅದರಂತೆ ಅವಳು ರಕ್ಷಣೆ ಮಾಡಿ ಇವತ್ತು ಅಮರಳಾಗಿದ್ದಾಳೆ ಅಂತ ಹೇಳಬೇಕು.
ಹೌದು.
ಅಂತಹ ಅಮೃತಾದೇವಿಯವರ ಹೆಸರಿನಲ್ಲಿ ನೀವು ಒಂದು ಜಾಗೃತಿ ಕಾರ್ಯಕ್ರಮವನ್ನು ಉಂಟು ಮಾಡಿ ಪ್ರಕೃತಿ ಆರಾಧನೆ ಇರ್ಬೋದು ಅಥವಾ ಪ್ರಕೃತಿ ವಂದನ ಇರ್ಬೋದು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲ ಕಡೆ ಇದನ್ನು ಪ್ರಚಾರ ಮಾಡೋದ್ರ ಜೊತೆಗೆ ಜನಗಳಲ್ಲಿ ಜಾಗೃತಿ ಉಂಟು ಮಾಡುವಂಥ ಕೆಲಸ ಮಾಡ್ತಾಯಿದ್ದೀರಿ. ಇವತ್ತು ಮಕ್ಕಳಲ್ಲೂ ನಾವು ಹೇಳ್ತಾ ಇರ್ತೀವಿ, ಶಾಲಾ ಮಕ್ಕಳಲ್ಲಿ ಕೂಡ ಜಾಗೃತಿ ಉಂಟಾಗಬೇಕು. ಅವ್ರ ಪರಿಸರದ ಬಗ್ಗೆ ಪಾಠ ಓದೋದು ಮುಖ್ಯ ಅಲ್ಲ, ಅಟ್ಲೀಸ್ಟ್ ಪರಿಸರದ ಬಗ್ಗೆ ಕಾಳಜಿ ವಹಿಸುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು.
ಸತ್ಯ.
ಆ ಮಕ್ಕಳು ಇವತ್ತು ಆ ಗಿಡವನ್ನು, ನಾನು ಹೇಳ್ತಾ ಇರ್ತೀನಿ, ಅವರ ಹುಟ್ಟುಹಬ್ಬ ಇರ್ಬೋದು, ಮತ್ತೊಂದಿರ್ಬೋದು, ಆ ಸಂದರ್ಭದಲ್ಲಿ ನೆನಪಿಗೆ ಒಂದು ಗಿಡ ಹಾಕಿ ಅದನ್ನು ಪೋಷಣೆ ಮಾಡಿ ರಕ್ಷಣೆ ಮಾಡಿದ್ರೆ ಅವರು ಅಂಥದ್ದನ್ನು ಮಾಡೋದಕ್ಕೂ ಸಾರ್ಥಕ ಆಗ್ತದೆ. ಅಂಥ ರೀತಿಯಲ್ಲೂ ಕೂಡ ಅವರು ಜಾಗೃತರಾಗಬೇಕು.
ಖಂಡಿತ.
ಇವತ್ತು ನೀವೇನು ಈ ಪ್ರಕೃತಿ ವಂದನಾ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ, ಈ ಮೂಲಕವಾಗಿ ಜಾಗೃತರಾಗಲಿ, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಳಿ, ಅವರವರ ಕರ್ತವ್ಯವನ್ನು ಜವಾಬ್ದಾರಿ ನಿರ್ವಹಿಸಲಿ. ಏಕೆಂದರೆ ಭವಿಷ್ಯದ ಬದುಕು ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಿರ್ಬೇಕು. ಇವತ್ತು ಇವತ್ತು ಗಾಳಿ, ನೀರು, ಭೂಮಿ ಇವೆಲ್ಲವೂ ಕೂಡ ಕಲುಷಿತವಾಗ್ತಾ ಇದ್ದಾವೆ. ಉತ್ತಮ ಪರಿಸರ ಉಂಟಾಗಬೇಕಾಗಿದೆ. ಅದನ್ನು ಬೆಳೆಸೋದಕ್ಕೆ ಇಂತಹ ಗುರುವಂದನ ಅಥವಾ ನಿಮ್ಮ ವೃಕ್ಷ ಬಗ್ಗೆ ಕಾಳಜಿ ಇರುವಂತಹ ಅಮೃತ ಪ್ರಕೃತಿ ವಂದನ ಅನ್ನುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹದ್ದು ಅತ್ಯಂತ ಸಂತೋಷ.
ಪ್ರಕೃತಿ ವಂದನ.
ಈ ಮೂಲಕ ಎಲ್ಲರೂ ಜಾಗೃತರಾಗಲಿ ಅಂತ ಹಾರೈಸ್ತೀನಿ.